ಸಿದ್ದರಾಮಯ್ಯ ವಿರುದ್ಧದ MUDA ಹಗರಣ ಆರೋಪಕ್ಕೆ ಸಂಬಂಧಪಟ್ಟಾಗೆ ಸ್ನೇಹಮಯಿ ಕೃಷ್ಣ ಅವರು ನೀಡಿದ್ದಂತಹ ಖಾಸಗಿ ದೂರಿನ ವಿಚಾರಣೆ ನಾನು ಈಗ ತಾನೇ ಹೇಳಿದಾಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ನಡೀತಾ ಇದೆ. ಈಗ ಇರುವಂತದ್ದು ಅಂತ ಅಂದ್ರೆ ಪ್ರಾಸಿಕ್ಯೂಷನ್ಗೆ ಈಗ ಗವರ್ನರ್ ಅನುಮತಿ ಕೊಟ್ಟಂತ ನಂತರದಲ್ಲೇ ವಿಚಾರಣೆ ಎಲ್ಲ ನಡಿಬೇಕಾಗುತ್ತೋ ಅಥವಾ ಕೋರ್ಟ್ ಇದರಲ್ಲಿ ಏನಾದರೂ ಇಂಟರ್ಫಿಯರ್ ಆಗ್ಬೋದಾ ಅನ್ನುವಂಥದ್ದು ವಿಚಾರ. ಸೊ ಬಹಳಷ್ಟು ಕಾನೂನು ತಜ್ಞರು ಹೇಳೋ ಪ್ರಕಾರವಾಗಿ ಇಲ್ಲ, ಇದು ರಾಜ್ಯಪಾಲರಿಂದ ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಪಡೆದ ನಂತರನೇ ಇದ್ರ ಬಗ್ಗೆ ವಿಚಾರಣೆ ಮತ್ತೊಂದು ಆಗಬೇಕು ಅನ್ನುವಂಥದ್ದು ಸಂಗತಿ. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲ ಕೋರ್ಟ್ಗಳ ತೀರ್ಪು ಕೂಡ ಅದೇ ರೀತಿಯಾಗಿದೆ. ಬಟ್ ಅದನ್ನ ಮೀರಿ ಈಗ ಏನು ದೂರಂತೂ ದಾಖಲಾಗಿದೆ. ಯಾರು ಈ ಸ್ನೇಹಮಯಿ ಕೃಷ್ಣ ಅನ್ನೋರು. ಈ ದೂರು ದಾಖಲಾಗಿರುವಂಥದ್ದು ಇದು ಕೇವಲ ಒಂದು ಸುದ್ದಿಗೆ ಮಾತ್ರ ಸೀಮಿತ ಆಗುತ್ತೋ ಅಥವಾ ಏನು? 2004ರಲ್ಲಿ ದೇವರಾಜನಿಂದ ಜಮೀನು ಖರೀದಿ ಮಾಡಲಾಗಿದೆ. ಆಗ್ಲೂ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ರು. ಯಾರು? ದೇವರಾಜು ಇಂದ ಭೂಮಿ ಖರೀದಿ ಮಾಡಬೇಕಾದ್ರೆ ಜಮೀನು ಖರೀದಿಸಿದ ಹಣದ ಮೂಲದ ಬಗ್ಗೆ ಪ್ರಶ್ನೆ ಇದೆ. ನೋಡಿ, ನಾನು ಮೊದಲೇ ಹೇಳ್ದಂಗೆ ರೆಕಾರ್ಡ್ಸ್ ವಿಚಾರ ಹೋದ್ರೆ ಇದು ಬಹಳ ಹಿಂದೆಯಿಂದಾನಿದೆ. ಇದು ಗ್ರಾಂಟ್ಸ್ ಜಮೀನು. ಮತ್ತೊಂದು ದೇವನೂರು ಬಡಾವಣೆಯಲ್ಲಿ ಈಗಲೂ ಕೂಡ ಖಾಲಿ ಜಾಗ ಇದೆ. ದೇವನೂರು ಬಡಾವಣೆಯಲ್ಲಿ ಈಗಲೂ ಖಾಲಿ ಜಾಗ ಇದ್ದಾಗ ವಿಜಯನಗರ ಬಡಾವಣೆಯಲ್ಲಿ ಯಾಕೆ ಬದಲಿ ನಿವೇಶನ ಕೊಡಲಾಗಿದೆ? ದುಬಾರಿ ಬೆಲೆಯ ವಿಜಯನಗರ ಬಡಾವಣೆಯಲ್ಲಿ ಬದಲಿ ನಿವೇಶನವನ್ನ ಕೊಡಲಾಗಿದೆ. ಸೊ 2006ರಿಂದ 2010ರ ನಡುವೆ ಈ ಜಮೀನಿನಲ್ಲಿ ಬಡಾವಣೆ ರಚನೆ ಆಗಿದೆ. ಬಡಾವಣೆ ರಚನೆಯಾಗಿ ಇನ್ನೂ ಓಕೆ ಸೈಟ್ಗಳನ್ನ ಹಂಚಲಾಗ್ತಾ ಇತ್ತು. 2004ಕ್ಕೂ ಮುನ್ನವೇ ಬಡಾವಣೆಯಲ್ಲಿ MUDA ಅಭಿವೃದ್ಧಿ ಕಾರ್ಯ ಮಾಡಿದೆ. ದೂರುದಾರರ ಪರ ಹಿರಿಯ ವಕೀಲ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದವನ್ನು ಹೂಡ್ತಾರೆ. ನಾನು ಮೊದಲೇ ಹೇಳ್ದಂಗೆ ಇದು ಗ್ರಾಂಟ್ಸ್ ಜಮೀನು, ಅಲ್ಲಿಂದ ಈ ಜಮೀನು ಹೆಂಗ್ ಬಂತು, ಈ ತರದ್ದು ಬಹಳಷ್ಟು ಗೊಂದಲ ಇದೆ. ಹೆಂಗೆಂಗೆ ಹಂತ ಹಂತವಾಗಿ ಜಮೀನನ್ನ ಕಬಳಿಸಲೇಬೇಕು ಅಂತ, ಅದು ಸಿದ್ದರಾಮಯ್ಯನವ್ರ ಕಣ್ಕೆಳಗಾಗಿರುವಂಥದ್ದು, ಅವ್ರಿಗೆ ಅರಿವಿಗೆ ಇಲ್ದಿರ್ತಿ ಆಗಿರುವಂಥದ್ದು, ಇದು ಕಬಳಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಂಗೆಂಗೆ ತಿರ್ಚ್ಕೊಂಡು ಬಂದಿದ್ದಾರೆ ದಾಖಲೆಗಳನ್ನ ಅನ್ನುವಂಥದ್ದು ಕೂಡ ಇದು ವಾದ ಹುಡ್ತಾ ಇರುವಂಥವ್ರು ಆ ಡಾಕ್ಯುಮೆಂಟ್ಸ್ ಅನ್ನ ಮುಂದಿಡ್ತಾ ಇದ್ದಾರೆ. ನೋಡಿ, ಇದು ಯಾವ ಕಾರಣಕ್ಕೂ ಈ ಜಾಗವನ್ನ ಡಿನೋಟಿಫೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಡಿನೋಟಿಫೈ ಮಾಡಿದ್ಮೇಲೆ ಮತ್ತೆ ಇದನ್ನ ಅದೇನೋ ಕುಂಕುಮದ ರೂಪದಲ್ಲಿ ಅದೇನೋ ಕೊಡ್ತಾರಲ್ಲ ಆ ರೀತಿಯಾಗಿ ಕೊಡೋಕೆ ಆಗ್ತಾ ಇಲ್ಲ, ಅರ್ಶಿನ ಕುಂಕುಮದ ರೀತಿಯಾಗಿ. ಸೊ ಈ ತರದ್ ಬಹಳ ಗೊಂದಲ ಇದೆ ಇವತ್ತು ಆಮೇಲೆ ಹಿಂದೆ ನಡೆದಂತಹ ಹಲವು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇದು ತಪ್ಪಾಗಿದೆ ಅನ್ನುವಂತ ಹೇಳ್ತಾ ಇದ್ರೆ, ಬಟ್ ಅದು ನನ್ನಿಂದ ಅಲ್ಲ, ಅದು ಅಧಿಕಾರಿಗಳಿಂದ ಅನ್ನುವಂತ ಹೇಳ್ತಾ ಇದ್ದಾರೆ. ಯಾಕೆ ಅಧಿಕಾರಿಗಳಿಂದ ಅವ್ರು ತಪ್ಪಾಗ್ತಿದ್ದಾರೆ? 50-50 ವಿಚಾರವಾಗಿ ಅವ್ರು ಹೇಳ್ತಾ ಇದ್ದಾರೆ, ನಿವೇಶನ ಹಂಚಿಕೆ ಮಾಡಿರುವಂತಹ ವಿಚಾರ. ಕಾನೂನು ಪ್ರಕಾರ ಸಿಎಂ ಪತ್ನಿಗೆ 14 ನಿವೇಶನದ ಹಕ್ಕು ಇರಲಿಲ್ಲ. ಹಕ್ಕಿದ್ದಿದ್ರು ಗರಿಷ್ಠ 4800 ಚದರಡಿ ಜಾಗ ಮಾತ್ರ ಅವರು ಪಡಿಬಹುದಾಗಿತ್ತು. ಆದ್ರೆ 14 ಸೈಟ್ ಪಡೆದಿರುವಂತದ್ದು ಕಾನೂನು ಬಾಹಿರ ಅನ್ನುವಂತಾನೆ ಹೇಳ್ತಾ ಇದ್ದಾರೆ. ಬಟ್ ಸಿದ್ದರಾಮಯ್ಯನವರು ಇದಕ್ಕೆ ಬೇರೆ ವಾದವನ್ನು ಹೊಡ್ತಾ ಇದ್ದಾರೆ. 1,18,000 ಸ್ಕ್ವೇರ್ ಫೀಟ್ ಏನೋ ಅವರು ಹೇಳಿದ್ರಲ್ಲ, ಅಷ್ಟು ಜಾಗ ಅವ್ರು ಹೋಗಿ ಅದರ ಅರ್ಧ ಭಾಗನೂ ನಮಗೆ ಸಿಕ್ಕಿಲ್ಲ, 38,000 ಸ್ಕ್ವೇರ್ ಫೀಟ್ ಏನೋ ಒಂದು ಆಸ್ಪಾಸಿನ ಲೆಕ್ಕಾಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ವಕೀಲೆ ಕೆಲ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಇಲ್ಲಿ ಸಿದ್ದರಾಮಯ್ಯನವರಿಗೆ ಯಾಕೆ 14 ಸೈಟಿನ ಹಕ್ಕಿರ್ಲಿಲ್ಲ, ಅಂದ್ರೆ ಅವ್ರ ಪತ್ನಿಗೆ ಯಾಕೆ ಹಕ್ಕಿರ್ಲಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಇದರ ಡಾಕ್ಯುಮೆಂಟ್ಸ್ ಅನ್ನ ಮೂಲ ಕೆದಕ್ತಾ ಹೋದಂತ ಸಂದರ್ಭದಲ್ಲಿ ಕೆಲ ವಕೀಲರುಗಳು ಜೊತೆಗೆ ಕಾನೂನು ತಜ್ಞರು ಹೇಳ್ತಾ ಇರೋ ಪ್ರಕಾರವಾಗಿ ಈ ಜಮೀನಿನ ಮೂಲ ಮಾಲೀಕನಿಂದನೇ ಈ ಜಮೀನನ್ನ ಇವರು ಪಡ್ಕೊಂಡಿಲ್ಲ. ಅವ್ರ ಕುಟುಂಬದಲ್ಲಿ ಮತ್ತೊಬ್ಬ ವ್ಯಕ್ತಿಗೆ ಖಾತೆ ಮಾಡಿಸಿ ಆ ವ್ಯಕ್ತಿಯಿಂದ ಜಮೀನನ್ನ ಡಿನೋಟಿಫೈ ಮಾಡಿಕೊಂಡು ಏನು ಅಕ್ವೈರ್ ಮಾಡಿಕೊಂಡು ಅದಾದ ನಂತರ ಅಲ್ಲಿ ಅದನ್ನು ನೋಟಿಫೈ ಮಾಡಿ ನಂತರ ಡಿನೋಟಿಫೈ ಮಾಡಿ ಬಹಳ ಗೊಂದಲ ಆಗಿದೆ ಅನ್ನುವಂಥನ್ನ ಬೇರೆ ಬೇರೆ ಸಂದರ್ಭದಲ್ಲಿ ವಾದ ಹೂಡ್ತಾ ಇದ್ದಾರೆ. ಅದೆಲ್ಲ ಇವತ್ತು ಕೋರ್ಟ್ನಲ್ಲಿ ಪ್ರಸ್ತಾಪಕ್ಕೆ ಬರ್ಬೋದಾ ನೋಡೋಣ.